ನಮಸ್ತೆ ತಾರಾ ಮೇಡಮ್.
ನಮಸ್ತೆ.
Happy new year.
Happy new year.
ಈ ಹೊಸ ವರ್ಷ ಅಂದ ತಕ್ಷಣ ನಮ್ಮೆಲ್ಲರಿಗೂ ಒಂದು ಹೊಸ ಹುಮ್ಮಸ್ ಬರುತ್ತೆ. ಅಟ್ಲೀಸ್ಟ್ ಈ ವರ್ಷನಾರು ಕೂಡ ಅಂದ್ಕೊಂಡಿದ್ನ ಹ್ಯಾಬಿಟ್ಸ್ನ ಫಾಲೋ ಮಾಡೋಣ, ಹೊಸ ಹೊಸ ಯೋಜನೆಗಳನ್ನ ಮಾಡ್ಕೊಳ್ಳೋಣ, ಹೊಸ ವ್ಯಕ್ತಿಯಾಗಿ ಬದಲಾಗೋಣ ಅಂತ. ಆದರೆ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದ್ರೆ, ನನ್ನ ಜೊತೆಗೆ ನಂತರ ಎಷ್ಟೋ ಜನ ಆಡಿಯನ್ಸ್ ಪ್ರಾಬ್ಲಮ್ ಏನಾಗ್ತಿದೆ ಅಂದ್ರೆ, ಈ ತರ ಯೋಚನೆ ಪ್ರತಿ ವರ್ಷನೂ ಮಾಡ್ತಾ ಇದೀರಿ, ಆದ್ಮೇಲೆ ಹಂಗಂಗೆ ಫ್ಲಾಪ್ ಆಗ್ತಾ ಇದೆ. ಆದ್ರೆ ನಾನು EMO GYM ಅಥವಾ ಭಾವನೆಗಳಿಗೊಂದು ಶಾಲೆ ಯೂಟ್ಯೂಬ್ ಚಾನೆಲ್ನ ವೀಕ್ಷಕನಾಗಿದ್ದೇನೆ. ಪ್ರತಿದಿನ ಅದನ್ನ ನೋಡ್ತಾ ಇರ್ತೀನಿ. ಅಲ್ಲಿ ಕಮೆಂಟ್ಸ್ ಕೂಡ ಪ್ರತಿದಿನ ಓದ್ತೀನಿ. ಅಲ್ಲಿ ಹಲವಾರು ಕಮೆಂಟ್ಸ್ ಅಲ್ಲಿ ನನಗೆ ಬಹಳ ಪದೇ ಪದೇ ಕಾಣುವಂತ ಕಮೆಂಟ್ ಯಾವುದು ಅಂದ್ರೆ, ನಾನು ಏನ್ ಅಂದ್ಕೊಂಡಿದ್ದೆ ಆ ಜೀವನ ಈಗ ನಾನು ಲೀಡ್ ಮಾಡ್ತಾ ಇದ್ದೀನಿ ಅಂತ ತುಂಬಾ ಜನ ಹೇಳ್ತಾ ಇರ್ತಾರೆ.
ಹೌದು.
ಹಾಗಾಗಿ ಈ ಪ್ರಶ್ನೆ ನಿಮಗೆ ನನ್ನಿಂದ, ಈ ವರ್ಷನಾದ್ರೂ ನಾನು ಅಂದ್ಕೊಂಡಿದ್ದ ಜೀವನ ಲೀಡ್ ಮಾಡ್ಬೋದಾ? ಇದಕ್ಕೆ ನಿಮ್ಮಿಂದ ನಂಗೇನ್ ಸಪೋರ್ಟ್ ಸಿಗುತ್ತಾ?
ಓಕೆ, ತುಂಬಾ ಒಳ್ಳೆ ಪ್ರಶ್ನೆ. ಎಲ್ಲರಿಗೂ ಆಸೆ ಇರುತ್ತೆ, ಕನ್ಸಿರುತ್ತೆ, ನಾನು ನನ್ನ ಲೈಫಲ್ಲಿ ಹಣದಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಸಂಬಂಧದಲ್ಲಾಗಿರ್ಬೋದು ಚೆನ್ನಾಗಾಗ್ಬೇಕು ಚೆನ್ನಾಗಾಗ್ಬೇಕು ಅಂತ. ಆದ್ರೆ ಆ ಚೆನ್ನಾಗ್ ಆಗೋದಕ್ಕೆ ನಾನು ಏನ್ ಮಾಡ್ಬೇಕು ಅನ್ನೋದ್ರಲ್ಲಿ ಎಡವುತ್ತಾ ಇರ್ತೀವಿ. ಮೊದಲನೇದು. ಕೆಲವೊಬ್ರಿಗೆ ಏನ್ ಮಾಡ್ಬೇಕು ಅಂತಾನೂ ಗೊತ್ತಿರುತ್ತೆ, ಆದ್ರೆ ಅದನ್ನ ಮಾಡಕ್ ಆಗದೆ ಸಫರ್ ಆಗ್ತಾ ಇರ್ತೀವಿ. ಆದ್ರೆ ನಮ್ಮ EMO GYM ಮತ್ತೆ ಭಾವನೆಗಳಿಗೊಂದು ಶಾಲೆ ಹೇಗ್ ಸಪೋರ್ಟ್ ಮಾಡುತ್ತೆ ಅಂದ್ರೆ, ಅಫ್ಕೋರ್ಸ್ 11 years before ನಾನು ಕೂಡ ಅನ್ಕೊಂಡ್ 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 ಪೋಸ್ಟ್ಪೋನ್ ಮಾಡಿ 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 ತುಂಬಾ ಸಫರ್ ಆಗಿದ್ದೀನಿ. ಅದೆಲ್ಲ ಆಗಿ ಅನುಭವ ಆದ್ಮೇಲೆ, ಲೈಫಲ್ಲಿ ಜ್ಞಾನ ತುಂಬಾ ಇಂಪಾರ್ಟೆಂಟ್ ಅಂತ ಅರ್ಥ ಆದ್ಮೇಲೆ, ಕಲಿಯೋಕೆ ಸ್ಟಾರ್ಟ್ ಆದ್ಮೇಲೆ, ಎಷ್ಟೋ ಗಂಟೆಗೆ ಎದ್ದೊಳ್ತಾ ಇದ್ದವಳು, ಬರೀ ಜಂಕ್ ಫುಡ್ಸ್ ತಿಂತಾ ಇದ್ದಿದ್ದು, ತುಂಬಾ ವೆಯ್ಟ್ ಗೇನ್ ಆಗಿದ್ದೆ, ಎಮೋಷ್ನಲಿ ತುಂಬಾ ಇಂಬ್ಯಾಲೆನ್ಸ್ ಆಗಿದ್ದೆ, ಮನೇಲಿ ಬರೀ ಜಗಳ, ಕಿರಿಕಿರಿ, ಹೆಲ್ತ್ ಅಪ್ಸೆಟ್, ಇದು ಬ್ಯಾಕ್ ಟು ಬ್ಯಾಕ್ ನಾನು ಫೇಸ್ ಮಾಡ್ತಾ ಇದ್ದೆ. ಆದ್ರೆ ಯಾವಾಗ ನಾನು ನಾಲೆಜ್ನ ತಗೊಳಕ್ಕೆ ಶುರು ಮಾಡಿದೆ, ಜ್ಞಾನನ ಸಂಪಾದನೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಅಲ್ಲಿಂದ ನನ್ನ ಲೈಫ್ ತುಂಬಾ ಕೂಲಾಗಿ, ಕಾಮಾಗಿ, ಡಿಸಿಪ್ಲಿನ್ ಆಗಿ ರನ್ ಆಗ್ತಾ ಇದೆ. ಇದೇ ಒಂದು ಕಾನ್ಸೆಪ್ಟ್ನ ನಾವು ಯಾಕೆ ತುಂಬಾ ಜನಕ್ಕೆ ಇದನ್ನ ರೀಚ್ ಮಾಡಬಾರ್ದು ಅಂತ ಹೇಳೇನೆ EMO GYM and ಭಾವನೆಗಳಿಗೊಂದು ಶಾಲೆನ ನಾವು ಮೊದಲನೇದಾಗಿ ಶುರು ಮಾಡಿದ್ದು. ಇದು ಒಂದು. ನಿಮಗೇನ್ ಹೆಲ್ಪ್ ಆಗತ್ತೆ ಅಂದ್ರೆ, ಈಗ ನಾರ್ಮಲಿ ನಾವೆಲ್ಲ ಏನೆಲ್ಲ ಡಿಸೈಡ್ ಮಾಡ್ತೀವಿ, ಒಂದು ವರ್ಷದಲ್ಲಿ ಈ ತಪ್ಪು ಮಾಡ್ಬಿಟ್ಟಿದ್ದೀನಪ್ಪ, ಈ ತಪ್ಪು ನಾನು ಮುಂದಿನ ವರ್ಷದಿಂದ ಮಾಡಲ್ಲ ಅಂತ ಅನ್ಕೊಳ್ತಾರೆ. ಅಥವಾ ನಾನು ಬೆಳಗ್ಗೆ ಬೇಗ ಏಳ್ಬೇಕು, ಈ ಸಲದಿಂದ ನಾನು ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ಈ ಸಲದಿಂದ ನಾನು ಜಂಕ್ ಫುಡ್ ಬಿಡಬೇಕು, ಈ ಸಲದಿಂದ ನಾನು ಖುಷಿಯಾಗಿರ್ಬೇಕು, ಈ ವರ್ಷ ನಾನು ಇನ್ನೇನೋ ಸಂಪಾದನೆ ಚೆನ್ನಾಗಿ ಮಾಡಬೇಕು, ಈ ವರ್ಷ ನಾನು ನನ್ನ ಲೈಫ್ನ ಹ್ಯಾಪಿಯಾಗಿ ಕ್ರಿಯೇಟ್ ಮಾಡ್ಕೊಬೇಕು, ಏನೇನೋ ಅನ್ಕೊಳ್ತಾ ಇರ್ತೀವಿ. ಬಟ್ ಅನ್ಕೊಳ್ಳೋದೆಲ್ಲ ಯಾಕೆ ಆಗಲ್ಲ ಅಂದ್ರೆ, ಅದಕ್ಕೆ ಬೇಕಾಗಿರುವಂಥ ಪ್ರಿಪ್ರೇಷನ್ನು, ಪ್ಲ್ಯಾನಿಂಗು, ಆಮೇಲೆ ಕೆಲಸ, ಈ ಮೂರು ನಾವು ಮಾಡಲ್ಲ. ಪ್ರಿಪೇರ್, ಪ್ಲಾನ್ ಆ್ಯಂಡ್ ಆ್ಯಕ್ಷನ್, ಈ ಮೂರು ನಾವು ಮಾಡಲ್ಲ. ಆದರೆ ಈ ಮೂರು ಕೂಡ ನಿಮಗೆ ನಮ್ಮ ಭಾವನೆಗಳಿಗೊಂದು ಶಾಲೆ ಈ ಸಲ ನೀವು ಏನೇ ನಿರ್ಧಾರ ಮಾಡಿದ್ರು ಅದನ್ನ ನೆರವೇರಿಸ್ಕೊಳ್ಳೋದಕ್ಕೆ ಸಂಕಲ್ಪ ಅನ್ನೋ ಒಂದು ವೆಬಿನಾರ್ನ ನಾವು ಮಾಡ್ತಾ ಇದ್ದೀವಿ. ಇದ್ರ ಮೂಲಕ ನೀವೇನೇನು ಅನ್ಕೊಂಡಿದ್ದೀರಾ ಅದನ್ನೆಲ್ಲಾನು ಅಳವಡಿಸ್ಕೊಂಡು ಲೈಫಲ್ಲಿ ಏನಂತಾರೆ ಡಿಸಿಪ್ಲಿನ್ ಲೈಫ್ಗೆ ಹೋಗೋದಕ್ಕೆ ಖಂಡಿತ ನಮ್ಮ EMO GYM ನಿಮಗೆ ಸಪೋರ್ಟ್ ಮಾಡುತ್ತೆ.
ಓಕೆ, ಸಂಕಲ್ಪ ಹೆಸರೇ ಬಹಳ ವಿಭಿನ್ನವಾಗಿದೆ. ಈ ಸಂಕಲ್ಪ ವೆಬಿನಾರ್ ಯಾವತ್ತು ಮಾಡ್ತಾ ಇದ್ದೀರಾ, ಮತ್ತೆ ಟೈಮಿಂಗ್ಸ್ ಏನು, ಮತ್ತೆ ಆನ್ಲೈನಾ ಆಫ್ಲೈನಾ ತಿಳಿಸ್ಕೊಡ್ಬೋದಾ?
ಓಕೆ, ನಮ್ಮ ಸಂಕಲ್ಪ ಅನ್ನೋ ವೆಬಿನಾರ್ ಏನಿದೆ ಅದು ನಿಮಗೆ ಡಿಸೆಂಬರ್ 18ನೇ ತಾರೀಕು ರಾತ್ರಿ 8:30ರಿಂದ 9:30 ತನಕ ಇದು ನಡೆಯುತ್ತೆ. 10 ಗಂಟೆನೂ ಆಗಬಹುದು. ಯಾಕೆ ನಾವು ಡಿಸೆಂಬರ್ 18 ಅಂದ್ರೆ ಗುರುವಾರ ಯಾಕೆ ಮಾಡ್ತಾ ಇದೀವಿ ಇದನ್ನ ಅಂತ ಅಂದ್ರೆ, ಅಟ್ಲೀಸ್ಟ್ 2026ಕ್ಕೆ ಒಂದು 10-15 ದಿನ ಮುಂಚೆನೆ ನಿಮ್ಗೆ ಈ ವೆಬಿನಾರ್ ಮಾಡೋದ್ರಿಂದ ನೀವು ಪ್ರಿಪೇರ್ ಆಗ್ಬೋದು. ನಾವು ಕೆಲವೊಂದು ಟೂಲನ್ನ ಕೂಡ ನಿಮ್ಗೆ ಕೊಡ್ತೀವಿ, ಅದನ್ನ ನೀವು ಪ್ರಿಂಟ್ಔಟ್ ತಗೊಂಡು ನೀವು ನಿಮ್ಮ ಮನೆಯಲ್ಲಿ ಅದನ್ನ ಇಟ್ಕೊಂಡು 365 ದಿನ ನಾವು ಕೊಡುವಂತ ಟೂಲಲ್ಲಿರುವಂತ ಅಂಶಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ, ನಮ್ಗೆಲ್ಲ ಗೊತ್ತಿದೆ, ನಮ್ಮ ರೂಢಿಗಳನ್ನ ಬದಲಾಯಿಸಿದ್ರೆ ಜೀವನ ಬದಲಾಗತ್ತೆ ಅಂತ. ಸಾಕಷ್ಟು ಬುಕ್ಗಳಲ್ಲಿ ನಾವ್ ಇದನ್ನ ಓದಿದೀವಿ. ಸೊ that ಇಲ್ಲಿ ನಿಮ್ಗೆ ಟೂಲ್ ಕೊಡ್ತೀವಿ, ಅದನ್ನ ನೀವು ಪ್ರಿಪೇರ್ ಮಾಡ್ಕೊಂಡು ಪ್ರಿಂಟ್ಔಟ್ ತಗೊಂಡು ಅದಕ್ಕೆ ಬೇಕಾಗಿದ್ದ ಮೈಂಡ್ ಸೆಟ್ ಎಲ್ಲ ರೆಡಿ ಮಾಡ್ಕೊಳ್ಳೋಕೆ ಒಂದು 15 ದಿನ ಮುಂಚೆ ಇರ್ಲಿ ಅಂತ ಹೇಳಿ ಡಿಸೆಂಬರ್ 18ನೇ ತಾರೀಕು ರಾತ್ರಿ 8:30ರಿಂದ 10 ಗಂಟೆ ತನಕ ಈ ವೆಬಿನಾರ್ ನಡೆಯುತ್ತೆ. ಇದರ ಹೆಸರು ಸಂಕಲ್ಪ.
ಓಕೆ, ಇಂಟ್ರೆಸ್ಟಿಂಗ್ ಆಗಿದೆ. ಇದಕ್ಕೆ ಕಾಸ್ಟ್ ಏನಿದೆ ಮೇಡಮ್?
ಓಕೆ, ಇದರ ಕಾಸ್ಟ್ ಬಂದ್ಬಿಟ್ಟು 199, 199 ರೂಪಾಯಿ ಇದರ ಕಾಸ್ಟ್ ಆಗಿದೆ. ಆ್ಯಂಡ್ ಒಂದ್ ನಿಮಿಷ, ಇದು ಬರೀ ನೀವು ಸಂಕಲ್ಪ ಅನ್ನೋ ವೆಬಿನಾರ್ಗೆ ಪೇ ಮಾಡ್ತಾ ಇರುವಂತಹ ಕಾಸ್ಟ್ ಮಾತ್ರ ಅಲ್ಲ, ನೀವು ನಮ್ಮಲ್ಲಿ 2 ದಿನದ ಯಾಕೆ ನಾನು ಅನ್ಕೊಂಡಿದ್ ಮಾಡಕ್ ಆಗ್ತಾ ಇಲ್ಲ ಅನ್ನೋ ಅಂತ ನಾನು ಯಾಕೆ ಹೀಗೆ ಅನ್ನೋ ವೆಬಿನಾರ್ ಇದೆ, ಅದನ್ನು ಕೂಡ ನೀವು ಇದೇ ಕಾಸ್ಟಲ್ಲಿ ಅಟೆಂಡ್ ಮಾಡ್ತೀರಾ. ಅದೇ ಥರ ನಿಮಗೆ ಮ್ಯಾಮ್ ನನಗೂ ಏನೇನೆಲ್ಲ ಲೈಫಲ್ಲಿ ಏನು ಗೊತ್ತಿದೆ, ನನಗೆ ಈ ಥರ ಇರಬೇಕು ಈ ಥರ ಇರಬೇಕು ಅಂತ ಗೊತ್ತಿದೆ, ಆದರೆ ನನಗೆ ಅದನ್ನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಎಲ್ಲಾದರೂ ನಿಮಗೆ ಅನ್ಸಿದ್ರೆ ನಿಮಗೆ ಅದನ್ನ ಮಾಡಿಸೋದಕ್ಕೂ ಕೂಡ ಒಂದು ಫಾಲೋ ಅಪ್ ಸಿಸ್ಟಮ್ ಇದೆ. ಆ ಫಾಲೋ ಅಪ್ ಸಿಸ್ಟಮ್ ಕೂಡ ನಿಮಗೆ ಸಾಕಷ್ಟು ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ. ಎಲ್ಲವೂ ಸೇರೇನೆ ಇದು. ಅಂದ್ರೆ ನಿಮ್ಗೆ ಆ ಡಿಸ್ಕೌಂಟ್ ಪ್ರೈಸ್ನ ನೆಕ್ಸ್ಟ್ ನೀವು ಯಾರು ಸಂಕಲ್ಪ ಅನ್ನೋ ವೆಬಿನಾರಿಗೆ ಬರ್ತೀರಾ ಅವ್ರಿಗೆ ಅನೌನ್ಸ್ ಆಗುತ್ತೆ. ಬಟ್ ಈ 199 ರುಪೀಸ್ ನಿಮಗೆ ಬರೀ ಸಂಕಲ್ಪ ಅನ್ನೋ ಒಂದು ದಿನದ ವೆಬಿನಾರ್ ಮಾತ್ರ ಅಲ್ಲ, ಇದು 2 ದಿನ ಮತ್ತೆ ಸ್ಯಾಟರ್ಡೆ ಅಂಡ್ ಸಂಡೇ ನಿಮ್ಗೆ ಇರುತ್ತೆ. ನಾನು ಯಾಕೆ ಹೀಗೆ ಅಂತ ಸಮ್ ಪೀಪಲ್ ನೀವು ರೆಕಾರ್ಡಿಂಗ್ ಕೂಡ ಅಟೆಂಡ್ ಮಾಡ್ಕೋಬಹುದು.
ಗುಡ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದ್ರೆ EMO GYM ಮೊದಲಿಂದ ನಾನು ಕೇಳಿದ್ದೇನೆಂದ್ರೆ ಇಲ್ಲಿ ಹೇಳ್ಕೊಡೋದು ಮಾತ್ರ ಅಲ್ಲ, ಏನ್ ವಿಷಯವನ್ನ ಟೀಚ್ ಮಾಡ್ತೀರಾ ಅದನ್ನ ಮಾಡ್ಸೋಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ಆಯ್ತು. ಸೊ ಈಗ ಸಂಕಲ್ಪ ವರ್ಕ್ಶಾಪ್ಗೆ ಯಾವ ಆಡಿಯನ್ಸ್ ಬರ್ತಾರೆ ಅವರು ಅಲ್ಲಿಗೆ ನಿಲ್ಲದೆ ನೆಕ್ಸ್ಟ್ ಅಲ್ಲಿ ಏನ್ ಕಲ್ತ್ಕೊಳ್ತಾರೆ ಅದನ್ನ ವರ್ಷ ಪೂರ್ತಿ ಮಾಡಿ ಅದನ್ನ ಜೀವನದಲ್ಲಿ ರೂಢಿಸ್ಕೊಳ್ಳೋಕೆ ಕೂಡ ನೀವು ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಗೊತ್ತಾಯ್ತು. ಇಂಟ್ರೆಸ್ಟಿಂಗ್. ಕಡೆಯದಾಗಿ ಪ್ರಶ್ನೆ ಮೇಡಮ್, ಯಾವಾಗೆಲ್ಲ ನಾವು ಕೇಳ್ತೀವಿ ಈ ತರ ಜೀವನ ಶಿಕ್ಷಣ, ಲೈಫ್ ಎಜುಕೇಶನ್ ಇದನ್ನ ಕಲಿಬೇಕು ಅಂತ ಹೇಳಿದಾಗ ಕೆಲವು ಪ್ರಶ್ನೆ ಬರುತ್ತೆ, ಅದಕ್ಕೆ ಯಾಕೆ ಹಣ ಹಾಕ್ಬೇಕು ಅಂತ ಪ್ರಶ್ನೆ ಬರುತ್ತೆ. ಈ ತರ ಪ್ರಶ್ನೆ ಕೇಳೋರ್ಗೆ ನಿಮ್ಮ ಉತ್ತರ ಏನು?
ಕರೆಕ್ಟ್. ಓಕೆ, ನೀವು ನನಗೆ ಪ್ರಶ್ನೆ ಕೇಳಕ್ ಮುಂಚೆ ಲೈಕ್ ಕೇಳಿದ್ದಕ್ಕೆ ನಾನು ಕೆಲವು ಪ್ರಶ್ನೆ ಕೇಳ್ತೀವಿ, ನೀವು ಹಾನೆಸ್ಟ್ ಆಗಿ ಆನ್ಸರ್ ಮಾಡ್ಬೇಕು, ಓಕೆನಾ?
Okay okay
okay, ಒಂದು ತಿಂಗಳಲ್ಲಿ ನೀವು ಒಂದು ಜಂಕ್ ಫುಡ್ಗೆ ಆಗಿರ್ಬೋದು, ಟೀ ಕಾಫಿ ಈ ಥರ ಹೊರಗಡೆ ಹೋದಾಗ ಒಂದು ತಿಂಗಳಲ್ಲಿ ಎಷ್ಟು ಖರ್ಚು ಮಾಡ್ತಾ ಇರ್ಬೋದು ಅಂದಾಜು?
ಅಂದಾಜ್ ಹೇಳೋದಾದ್ರೆ ನಾನು ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಇದ್ದೀನಿ, ಹಾಗಾಗಿ ನಾನು ಜಾಸ್ತಿ ಏನು ಖರ್ಚು ಮಾಡೋದಿಲ್ಲ. ಬಟ್ ಆನ್ ಅಂಡ್ ಆವರೇಜ್ ಒಂದು ತಿಂಗಳಿಗೆ ಅಂತ ಯೋಚನೆ ಮಾಡಿದ್ರೆ ಒಂದು 500ರಿಂದ 1000 ರೂಪಾಯಿ ಒಳಗಡೆ ಖರ್ಚಾಗುತ್ತೆ.
ಓಕೆ, ಮಿನಿಮಮ್ ಒಂದು 500 ರುಪೀಸಿಂದ 1000ವರೆಗೂ ನೀವು ಖರ್ಚು ಮಾಡ್ತೀರಾ.
ಹೌದು.
ಓಕೆ, ಸೊ ಒಂದು ವರ್ಷದಲ್ಲಿ ನೀವು ಹಬ್ಬಗಳಿಗೆ ಬಟ್ಟೆ ತಗೊಳ್ಳೋದಕ್ಕೆ ಅಥವಾ ನಿಮ್ಮ ಬರ್ತ್ಡೇಗೆ ಬಟ್ಟೆ ತಗೊಳ್ಳೋದಕ್ಕೆ, ಫ್ರೆಂಡ್ಸ್ಗೆ ಪಾರ್ಟಿ ಕೊಡ್ಸೋದಕ್ಕೆ, ಆ ಥರ ಏನಾದರೂ ನೀವು ಒಂದು ವರ್ಷದಲ್ಲಿ ಎಷ್ಟು ಖರ್ಚು ಮಾಡ್ಬೋದು ಅಂದಾಜು?
ಬರ್ಡೇ ಅಂತ ಬಂದಾಗ ಅದು ವರ್ಷಕ್ಕೆ ಒಂದೇ ಸರಿ ಬರುತ್ತಲ್ಲ, ಸೊ ಅವತ್ತು ಖಂಡಿತ ಹಬ್ಬನೇ ಆಗಿರುತ್ತೆ. ಒಂದು 3,000ರಿಂದ 5,000 ತನಕ ಅದು ಖರ್ಚಾಗುತ್ತೆ.
ಓಕೆ, ಸೊ ಈಗ ಎಲ್ಲಾದ್ರೂ ಟ್ರಿಪ್ ಹೋಗಬೇಕು ಅಂತ ಅನ್ಸ್ದಾಗ ಮಿನಿಮಮ್ ಆ ಟ್ರಿಪ್ಪಿಗೆ ಎಷ್ಟು ಖರ್ಚಾಗ್ಬೋದು?
ಟ್ರಿಪ್ಪು ಕೂಡ ಜಾಸ್ತಿ ಹೋಗಲ್ಲ, ಆದರೂ ಹೋದಾಗೆಲ್ಲ ಖರ್ಚು ನೋಡಿದಾಗ ಅದು ಕೂಡ 3,000ರಿಂದ 5,000 ಅಂತ ಅಂದ್ಕೊಳ್ಬೋದು.
ಓಕೆ, ಈಗ ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ, ಅದನ್ನ ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ನಿಮ್ಮ ಒಳಗಡೆ ಕ್ವಶನ್ನ ಹಾಕ್ಕೊಳ್ಳಿ. ಅದೇನಂದ್ರೆ ನೋಡಿ, ನಾಲ್ಗೆ ರುಚಿಗೋಸ್ಕರ ನಾವು 500 ರೂಪಾಯಿ 1000 ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಇನ್ನ ನಮ್ಮ ಒಂದು ತೃಪ್ತಿ, I mean ಬಟ್ಟೆ, ಹೊಸ ಬಟ್ಟೆ ಹಾಕೋಬೇಕು ಅನ್ನೋ ಒಂದು ವರ್ಷಕ್ಕೆ ಒಂದ್ಸಲ ಬರುತ್ತಲ್ವಾ ಬರ್ತ್ಡೇ ಅಂತ ಹೇಳು ಕೂಡ, ಅಥವಾ ವರ್ಷದಲ್ಲಿ ಏನು ಹಬ್ಬಗಳು ಬರೀ ಸ್ಪೆಷಲ್ ಸ್ಪೆಷಲ್ ಡೇ ಅಲ್ವಾ ಅಂತ ಹೇಳಿ ಅದಕ್ಕೂ ಕೂಡ ನಾವು ಒಂದು ದಿನದ ಹಬ್ಬಕ್ಕೆ ನಾವು ಖರ್ಚು ಮಾಡ್ತಾ ಇದ್ದೀವಿ. ಅದೇ ತರ ನಮ್ಗೆ ಏನಾದ್ರು ಸ್ಟ್ರೆಸ್ ಆದಾಗ ಸ್ವಲ್ಪ ಆಚೆ ಹೋಗಿ ಬಂದ್ರೆ, ಔಟಿಂಗ್ ಹೋಗಿ ಬಂದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಟ್ರಿಪ್ಗಳಿಗೂ ಕೂಡ ನಾವು ಒಂದು ದಿನ ಎರಡು ದಿನದ ಸ್ಟ್ರೆಸ್ನ ರಿಲೀಫ್ ಮಾಡ್ಕೊಳ್ಳೋಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ದೀವಿ. ಇದೆಲ್ಲವೂ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಆ್ಯಂಡ್ ಇದೆಲ್ಲದೂ ನೀವೇನ್ ಖರ್ಚು ಮಾಡ್ತಾ ಇದ್ದೀರಾ, ಇದು ಪರ್ಮನೆಂಟ್ ಹ್ಯಾಪಿನೆಸ್ ಕೊಡ್ತಾ ಇದೆಯಾ ನಿಮ್ಗೆ?
ಖಂಡಿತ ಇಲ್ಲ.
ಹಾ, ಸೊ ಆ ಕ್ಷಣಕ್ಕೆ ನಿಮ್ಗೆ ಖುಷಿ ಆಯ್ತು, ಬಟ್ ನಿಜವಾಗ್ಲೂ ಹ್ಯಾಪಿನೆಸ್ ಯಾವಾಗ ಸಿಗುತ್ತೆ, ನಿಜವಾಗ್ಲೂ ನಾವು ಆನಂದದ ಲೈಫ್ನ ಯಾವಾಗ ಲೀಡ್ ಮಾಡ್ಬೋದು ಅಂದ್ರೆ ನಾವು ಟ್ರಾನ್ಸ್ಫಾರ್ಮ್ ಆದಾಗ, ಹಬ್ಬ ಪ್ರತಿ ದಿನ ಆಚರಿಸೋ ಹಾಗೆ ನಾವು ಸ್ಪೆಷಲ್ ಆದಾಗ, ಸ್ಪೆಷಲ್ ಡೇ ಅಲ್ಲ ಎವ್ರಿ ಡೇ ಸ್ಪೆಷಲ್ ಅನ್ನೋ ರೀತಿ ನಾವು ಬದುಕೋಕೆ ಸ್ಟಾರ್ಟ್ ಆದಾಗ, ನಾನು ಈ ತಪ್ಪನ್ನ ಮಾಡಿ ನಾನು ಇದನ್ನೆಲ್ಲ ಕಲಿಬೇಕಾದ್ರೆ ಲೈಕ್ ಓ ಇದೆಲ್ಲ ವೇಸ್ಟು, ಇದು ಹೆಂಗೆ ಅದು ಹಂಗೆ ಅಂತ ತುಂಬ ಬ್ಲೇಮ್ ಮಾಡ್ದೋಳು ಒಂದು ಟೈಮಲ್ಲಿ. ಬಟ್ ಇವತ್ತು ನಂಗೆ ಅರ್ಥ ಆಗಿದೆ ನಾನು ಯಾವುದಕ್ಕೆ ಖರ್ಚು ಮಾಡ್ತಾ ಇದ್ದೀನಿ, ಯಾವುದಕ್ಕೆ ನಾನು ಇನ್ವೆಸ್ಟ್ ಮಾಡಬೇಕು ಅಂತ. ಸೊ ನೀವು ಏನು ಈ ಒಂದು ಜ್ಞಾನಕ್ಕೆಲ್ಲ ಏನೇ ಒಂದು, ನೀವು ಇಲ್ಲಿ ಅಂತಲ್ಲ, ನೀವು ಎಲ್ಲೇ ಜ್ಞಾನ ತಗೊಳ್ಳಿ, ಅದು ಖಂಡಿತ ನಿಮಗೆ ಖರ್ಚು ಅಲ್ಲ, ಅದು ಹೂಡಿಕೆ ಆಗತ್ತೆ, ಇನ್ವೆಸ್ಟ್ಮೆಂಟ್ ಆಗುತ್ತೆ. ಈ ಥಾಟ್ ಯಾವಾಗ ಒಬ್ಬ ವ್ಯಕ್ತಿಯಲ್ಲಿ ಸ್ಟ್ರಾಂಗ್ ಆಗಿ ಕೂತ್ಕೊಳ್ಳುತ್ತೆ, ಯಾರು ಜ್ಞಾನ ಮಾರ್ಗಕ್ಕೋಸ್ಕರ ನಿರ್ಧಾರ ಮಾಡ್ತಾರೆ, ಅವ್ರ ಲೈಫ್ 1000% ಟ್ರಾನ್ಸ್ಫಾರ್ಮ್ ಆಗುತ್ತೆ.
Thank you madam. ಖಂಡಿತ ಈಗ ನಂಬಿಕೆ ಜಾಸ್ತಿ ಆಗಿದೆ. ಈ ವರ್ಷ ಕಳೆದ ಎಲ್ಲ ವರ್ಷಗಳಂತೆ ಇಲ್ಲದೆ ಸಂಕಲ್ಪದಿಂದ ಶುರುವಾಗಿ ನನ್ನ ಇಡೀ ವರ್ಷ ಅಥವಾ ಇಡೀ ಜೀವಮಾನಕ್ಕೆ ಇದೊಂದು ಒಳ್ಳೆ ಅಡಿಪಾಯ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಕ್ಶಾಪ್ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬೇಕಂದ್ರೆ ಅಥವಾ ಇದನ್ನು ಬುಕ್ ಮಾಡ್ಕೋಬೇಕಂದ್ರೆ ಯಾವ ನಂಬರ್ನ ಕಾಂಟ್ಯಾಕ್ಟ್ ಮಾಡಬೇಕು?
ಅಫ್ಕೋರ್ಸ್ ನಿಮಗೆ ನಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ಇದನ್ನ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಒಂದು ಸೂಚನೆ ಹೇಳ್ಬಿಡ್ತೀನಿ. ಯಾರೆಲ್ಲ ನಮ್ಮ ಡಿವೈನ್ ಗ್ರೂಪಲ್ಲಿ ಇದ್ದೀರಾ, ಯಾರೆಲ್ಲ ನಮ್ಮ ಬೇರೆ ಯಾವುದೇ ವರ್ಕ್ಶಾಪ್ ಸಿಂಗಲ್ ಆಗಿ ತಗೊಂಡು ಅಟೆಂಡ್ ಮಾಡ್ತಾ ಇರೋ ವರ್ಕ್ಶಾಪ್ ಆಗಿರ್ಬೋದು, ಯಾವುದೇ ಇದ್ರೂ ಕೂಡ ಅವರು ಇದಕ್ಕೇನು ರಿಜಿಸ್ಟರ್ ಆಗೋ ಅವಶ್ಯಕತೆ ಇಲ್ಲ, ಅವರಿಗೆ ಇದು ಫ್ರೀ ಆಗಿ ಸಿಗುತ್ತೆ. ಯಾರು ಹೊಸಬ್ರಿದ್ದೀರಾ ಅವರು ಮಾತ್ರ ನಮ್ಮ ಕಂಪ್ನಿ ನಂಬರ್ಗೆ ಕಾಲ್ ಮಾಡಿ ಸಂಕಲ್ಪ ಅನ್ನೋ ಗ್ರೂಪಿಗೆ ನೀವು ಆ್ಯಡ್ ಮಾಡಿಸ್ಕೋಬಹುದು.
Thank you madam, all the best.
and ಇನ್ನೊಂದು ವಿಚಾರ, ನ್ಯೂ ಇಯರ್ ಅಂತ ಅಂದ್ರೆ ನಾವೆಲ್ಲರೂ ಏನ್ ಅನ್ಕೊಂಡಿದೀವಿ, ಕ್ಯಾಲೆಂಡರ್ನ ಬದಲಾಯಿಸ್ಬೇಕು ಅಂತ. ಕ್ಯಾಲೆಂಡರ್ನ ಬದಲಾಯಿಸೋದ್ರಿಂದ ಜೀವನ ಬದಲಾಗಲ್ಲ, ನಮ್ಮ ನಿರ್ಧಾರಗಳನ್ನ ಬದಲಾಯಿಸೋದ್ರಿಂದ, ನಮ್ಮಲ್ಲಿ ನಾವು ಬದಲಾಗೋದ್ರಿಂದ ಜೀವನ ಬದಲಾಗುತ್ತೆ. ಸ್ವಲ್ಪ ಇದನ್ನ ಇನ್ನೊಂದು 10 ಸಲ ಯೋಚನೆ ಮಾಡಿ, ಉತ್ತರ ನಿಮ್ಗೆ ಸಿಗುತ್ತೆ. ಹಾಗೆ ನಮ್ಮ ಹ್ಯಾಪಿ ನ್ಯೂ ಇಯರ್ ಸಾಂಗ್ ಕೂಡ ನಮ್ಮ EMO Gym YouTube ಚಾನಲಲ್ಲಿ ಪ್ಲೇಲಿಸ್ಟಲ್ಲಿ ಇದೆ, ಕೇಳಿಸ್ಕೊಳ್ಳಿ. ಆ್ಯಂಡ್ ಅದು ತುಂಬ ಮೀನಿಂಗ್ಫುಲ್ ಆಗಿ ನಮ್ಗೆ ಅರ್ಥ ಮಾಡಿಸುತ್ತೆ ನಮ್ಮ ಬದುಕು ಬದಲು ಮಾಡ್ಕೋಬೇಕಾ ಬೇಡವಾ ಅಂತ. ಸೊ ಈ ವರ್ಷದಿಂದ ಸಂಕಲ್ಪ ಮಾಡೋಣ ನಾವು ಕೂಡ. ಈ ವಿಡಿಯೋ ನೀವು ಯಾವಾಗಾದ್ರೂ ನೋಡಿ, ಅವತ್ತಿಂದ ಡಿಸೈಡ್ ಮಾಡಿ, ನಿಮ್ಮ ಹೊಸ ವರ್ಷ ಅವತ್ತಿಂದ ಶುರುವಾಗುತ್ತೆ. Thank you and happy new year. And again ನಂಗೆ ಗೊತ್ತು ಇದನ್ನ ನೋಡೋ ಕೆಲವ್ರು ಹೇಳ್ತಾರೆ ಇದು ನಮ್ಮ ದೇಶದ ನ್ಯೂ ಇಯರ್ ಅಲ್ಲ ಮೇಡಮ್, ಯುಗಾದಿ ಹಬ್ಬ ನಮ್ದು ಅಂತ. ಅವಾಗ್ಲೂ ಕೂಡ ಮತ್ತೆ ಸಂಕಲ್ಪ ಮಾಡೋಣ. ಸಂಕಲ್ಪ ಮಾಡಕ್ಕೆ ಯಾವುದೋ ಒಂದು ದಿನ ಅಂತ ನಾವು ಇದನ್ನ ನಿರ್ಧಾರ ಮಾಡೋ ತರ ನಾವು ಇದನ್ನ ಕಾನ್ಸೆಪ್ಟ್ ಆಗಿ ತಗೋಬೋದು. ನೀವು ಯುಗಾದಿ ಹಬ್ಬ ನಮ್ಮ ಹಬ್ಬ ಅಂತ ನನಗೂ ಗೊತ್ತು, ನಿಮಗೂ ಗೊತ್ತು. ಆದ್ರೆ ಯುಗಾದಿಗೆ ನಾವು ಕ್ಯಾಲೆಂಡರ್ ಬದಲಾಯಿಸಲ್ಲ ಅಲ್ವಾ, ನಾವು ಜಾನ್ವರಿಗೆ ಬದಲು ಮಾಡಲೇಬೇಕು, ಬೇರೆ ವಿಧಿ ಇಲ್ಲ. ಅಟ್ಲೀಸ್ಟ್ ಆ ಕ್ಯಾಲೆಂಡರ್ ಬದಲಾವಣೆ ಜೊತೆ ನಮ್ಮ ಬದಲಾವಣೆ ಕೂಡ ಆಗ್ಲಿ ಅಂತ ನಾವೆಲ್ಲ ಒಟ್ಟಿಗೆ ಮತ್ತೆ ಮೀಟ್ ಮಾಡೋಣ ಸಂಕಲ್ಪ ವೆಬಿನಾರಲ್ಲಿ. Thank you.